ಜನ ಇದ್ದಾರೆ, ಏನಿದೆ ಎಲ್ಲ ಕೊಡಿ.
ಇವತ್ತು ನಾನು ಕ್ರೈಮ್ ಮೀಟಿಂಗ್ ಇಟ್ಕೊಂಡಿದ್ದೆ ಸರ್.
ಇವತ್ತೇ ಇಟ್ಕೊಂಡಿದ್ದೀರಾ?
ಇವತ್ತೇ ಇಟ್ಕೊಂಡಿದ್ದೆ.
So nice. ಹಾ, ಎಷ್ಟು ಎಲ್ಲಿದೆ ನಿಮ್ದು ಇದು? ಇದೆ ನನ್ಗೆ ನಿಮ್ದು ನಿಮ್ಮ station, ನಿಮ್ಮ ಸ್ಟೇಷನ್ದು ಡೀಟೇಲ್ಸ್ ಕೊಡಿ.
Statement only one statement ಇದೆ. Statement.
Circle information.
ಎಷ್ಟು for the last 3 years data, how many cases you have registered? Register ಇಲ್ಲ.
ಇದೆ
Crime.
ಹಾ,
17, 19, 18 ಕೊಡಿ. 2 minutes. Vehicle disposal, unclaimed vehicle ಮತ್ತು ಇದನ್ನ ಒಬ್ಬೊಬ್ರು ಸಿಬ್ಬಂದಿಗೆ ಇಬ್ಬಿಬ್ರು ಎರಡೆರಡು ವೆಹಿಕಲ್ನ ಕೊಟ್ಟು ಡಿಸ್ಪೋಸಲ್ ಮಾಡಿ. 750.
Station sir, 2021 ಅಲ್ಲಿ ಟೋಟಲ್ ನಮ್ಮ ಸರ್ಕಲ್ ಅಲ್ಲಿ ಸರ್ 509 cases register ಆಗಿದೆ sir.
17 statement.
ಏನು
2021 last 3 years crime data.
ಇದು 17 statement, 17, 19, 20.
Totally 109.
ಅದಕ್ಕೆ 1 to 9 sir, ಅದರಲ್ಲಿ divide ಆಗಿದೆ.
All reported 109, ಇಲ್ಲಿ 53, 78.
Yes
ಹೌದೇನ್ರಿ?
Yes sir.
ಅಂದ್ರೆ ಡಿಫ್ರೆಂಟ್ ಆಕ್ಟ್ಸ್, ಇದು ಗೊತ್ತಿದೆ ನನಗೆ.
Yes.
But total reported cases are 109, 1 to 9.
Yes, class 1 to 9 sir. Yes. Yes.
ಆಯ್ತಾ?
Yes.
ಇಲ್ಲಿ 53,
yes sir.
Yes sir.
ಕಡಿಮೆ ಆಯಿತು.
Yes sir.
ಇಲ್ಲಿ 78.
Yes sir.
Okay, Right.
Yes sir.
ಇದು ಟೋಟಲ್ ಇಲ್ಲಿವರೆಗೂ ತಗೊಂಡ್ರೆ, ಇದು ಯಾಕೆ ಇದು 509 ಬಂದಿದೆ? ಇಲ್ಲಿಂದ ತಗೊಂಡಿದ್ದೀರಲ್ಲ.
Sir, ಇದು ಒಂದು CrPC proceeding ಇದಿದೆ ಸರ್.
ನೋ, ಈಗ ಒಂದು ನಿಮಿಷ ತಗೊಳ್ಳಿ. ರಿಪೋರ್ಟೆಡ್ 109, ಹೌದಾ?
ಎಸ್ ಸರ್. ಸರ್, ಇದು ಕ್ಲಾಸ್ 1 to 9 sir. ಇದು CrPC ಅಲ್ಲಿ security cases and other ಇದೆ.
Sir, ಇದು actual ಇದು ಆಕ್ಚುಯಲ್ ಕ್ರೈಮ್ ಸರ್. ಇದು preventive action sir.
Preventive action
ನಾವು what is this 509 and what is this?
So who are trouble makers ಇರ್ತಾರೆ ಸರ್, ಅವ್ರನ್ನು we will bind down them sir.
total cases sir. ಅದು ಟೋಟಲ್ 9 total cases sir ಅದೇ sir. This is the reported case sir.
But ಇಲ್ಲೆಲ್ಲೂ ಬರ್ಲಿಲ್ಲ.
Actually they should have filled it sir. ಇದು ಝೀರೋ.
ಹಾ,
ಇದು 107, 109.
ಅಲ್ಲ, ಇದ್ರಲ್ಲಿ ಬರಲಿಲ್ಲ ಅಂದೆ, ಬರ್ಬೇಕಿಲ್ಲ.
ಅದ್ರಲ್ಲಿ ಬರ್ಬೇಕು ಸರ್. 17.
ಮತ್ತೆ all of a sudden see 109 ಅಂದರೆ 400 ಕೇಸಸ್ ಇಲ್ಲಿ ಬರಬೇಕು. ಯಾವ್ಯಾವ್ದ್ರಲ್ಲಿ 107 ಅಲ್ಲಿ ಎಷ್ಟಿದೆ, 109 ಅಲ್ಲಿ ಎಷ್ಟಿದೆ, 151 ಅಲ್ಲಿ ಎಷ್ಟಿದೆ, ಆಮೇಲೆ ಅದು ಹಾಕಿ then you should
Yes. Yes, sir. Yes, sir.
Total grand total, grand total
add. ಈಗ ಆ್ಯಡ್ ಅಪ್ 500 ಯಾವುದು ಅಂತ ತಿಳ್ಕೊಳ್ಳೋದು ನಾವು, whether it is 107 or 109.
ಇದೆ sir.
Projection ತಪ್ಪಾಗಿದೆ.
Yes.
ಹಾಂ, ಟ್ಯಾಬ್ಯುಲೇಷನ್ ಕರೆಕ್ಟ್ ಆಗಿಲ್ಲ ಅಂದ್ರೆ ಏನ್ರಿ? ಮಿಸ್ಸಿಂಗ್ ಪರ್ಸನ್ಸ್ 53, 48.
Yes sir.
ಇಲ್ಲಿ ನೀವು ಮಿಸ್ಸಿಂಗ್ ಟ್ರೇಸ್ ಎಷ್ಟಿದೆ?
49.
ಅನ್ಟ್ರೇಸ್ಡ್ 4,
Yes sir, 49 trace ಆಗಿದೆ ಸರ್.
ಅನ್ಟ್ರೇಸ್ಡ್ 4 ಯಾವಾಗ?
ಎಸ್ ಸರ್.
21ನಲ್ಲಿ, 22ನಲ್ಲಿ 5, ಇಲ್ಲಿ ಅನ್ಟ್ರೇಸ್ಡ್ ಅಫ್ಕೋರ್ಸ್ 0 ಹಾಕೊಂಡಿದ್ದೀರ.
21. ಎಸ್.
All 75 traced,
ಇನ್ನು 75 ಉಳಿದದ್ದು under investigation sir.
under investigation 12.
Investigation. Yes, sir.
ಹಾಂ ಹಾಂ, ಅಲ್ಲ, ಅನ್ಟ್ರೇಸ್ಡ್ ಅಂತ ಏನು ಸುಮ್ಮನೆ ಹಂಗಂತ ಹೇಳಿ
Yes, sir.
ಇಲ್ಲ ಸರ್, ಅದು ಪೋರ್ಟಲ್ಸ್ ಇರ್ತದೆ ಸರ್ ನ್ಯಾಷನಲ್ ಲೆವೆಲಲ್ಲಿ.
ಇಟ್ಬಿಡೋದಾ? ಹ್ಮ್
ಮಕ್ಕಳಿದ್ದರೆ ಮಕ್ಕಳ ಪೋರ್ಟಲ್ ಇರ್ತದೆ ಸರ್.
ಹ್ಮ್
ಅಡಲ್ಟ್ಸ್ ಇದ್ದರೆ NCRBಯಲ್ಲಿ ಶೇರ್ ಮಾಡ್ತೀವಿ ಸರ್. ಅದು ಇಡೀ ಕಂಟ್ರಿಯಲ್ಲಿ ಶೇರ್ ಆಗಿರ್ತದೆ ಸರ್.
ಹ್ಮ್ ಹ್ಮ್
ಎಲ್ಲಾದರೂ ಟ್ರೇಸ್ ಆಗಿದ್ರೆ ನಮ್ಗೆ ಇನ್ಫಾರ್ಮೇಷನ್ ಬರುತ್ತೆ. Otherwise we keep on tracing sir.
ಹ್ಮ್
ಅದು ಕೆಲವರು ಕಂಟ್ರಿ ಬಿಟ್ಟು ಹೋಗಿರ್ತಾರೆ, ಕೆಲವರು ಆ ಥರ ಇರ್ತದೆ.
No, missing we have to conclude.
Yes sir.
ಸಿಕ್ಲಿಲ್ಲ, trace ಇಲ್ಲ ಅಂದ್ರೆ ಅದನ್ನ ಏನಕ್ಕೆ ಟ್ರೇಸ್ ಇಲ್ಲ ಅಂತ ನಾವು ನೋಟ್ ಹಾಕ್ಬೇಕಲ್ಲ.
Yes. Yes. అంటే we look for 7 years sir. 7 years ಆದಮೇಲೆ we deem them they are died sir, as per law.
ಅದು ಡೆಸ್ಟ್ರಾಯ್ ಮಾಡೋಂಗಿಲ್ಲ ಸರ್. ನಿಶ್ಚಲ ಕಡತ ಅಂತೇಳಿ ಅದನ್ನ ಮೇಂಟೈನ್ ಮಾಡಿ up to 1-1.5 years ಅದೆಲ್ಲ ಪ್ರೊಸೆಸ್ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಎಲ್ಲ ಮಾಡಿ ಮಾಡಬೇಕು
ಯಾಕೆ ಜಾಸ್ತಿ ಆಗ್ತಾ ಇದೆ PR cases?
Sir.
Sir, ಅದು
ನಾವು ಪ್ರಿವೆಂಟಿವ್ ಮಾಡಲೇಬೇಕು ಸರ್. ಈಗ ಎಲೆಕ್ಷನ್ ಟೈಮಲ್ಲಿ ಅಂತ ಬಂದಾಗ ಯಾರು
ಅದೇ ಎಲೆಕ್ಷನ್ ಟೈಮಲ್ಲಿ ಜಾಸ್ತಿ ಸೆಕ್ಯೂರಿಟಿ ಕೇಸಸ್ ಆಗ್ತೀವಿ sir, preventive action.
ಈಗ ರೀ, ಈಗ ನೀವು ಇದು 23, ಈಗ ಆಸ್ ಆನ್ 25/12.
MLA last MLA
ಹ್ಮ್
MLA elections.
election ಅಲ್ಲಿ ಸ್ವಲ್ಪ ಜಾಸ್ತಿ ಆಗಿತ್ತು ಸರ್
ಹ್ಮ್.
ಯಾರೆಲ್ಲ
ಮಾರ್ಚಲ್ಲಿ.
Actually, they are not cases, sir.
rowdies ಮತ್ತೆ
They are proactive action, sir. ಯಾರಾದರೂ ಫರ್ದರ್ ಕ್ರೈಮ್ ಮಾಡಬಾರ್ದು ಅಂತ ಮುಂದೆ ಇದು ಮಾಡ್ತೀವಿ.
17 ಸ್ಟೇಟ್ಮೆಂಟ್ ಕೊಡೋದು, 17 ಸ್ಟೇಟ್ಮೆಂಟ್.